ಕವನದ ಶೀರ್ಷಿಕೆ Mareyuvanta Hudugi Neenalla. ನನ್ನ ಕಣ್ಣುಗಳಲ್ಲಿ ನೀನೇ ನಿಂತಿರುವಾಗ, ನನ್ನ ಹೃದಯದಲ್ಲಿ ನೀನೇ ನೆಲೆಸಿರುವಾಗ, ಮನಸ್ಸಿನ ತುಂಬ ನೀನೇ ತುಂಬಿರುವಾಗ, ಸ್ಮೃತಿ ಪಟಲದ ತುಂಬ ನಿನ್ನ ಸುಂದರ ಶೃಂಗಾರ ನೆನಪುಗಳೇ ನರ್ತಿಸುತ್ತಿರುವಾಗ, ಮರೆತು ಬಿಡು ಎಂದರೆ ಹೇಗೆ ಮರೆಯಲಿ ಗೆಳತಿ, Mareyuvanta Hudugi Neenalla. ನೀ ಮೀಟಿದ ಹೃದಯ ವೀಣೆಯಲಿ ನೆನಪುಗಳ ಸ್ವರಮೇಳ ಸೂರ್ಯೋದಯಕ್ಕೆ ಶುರುವಿಟ್ಟುಕೊಂಡು ಸಂಜೆ ತಂಪಾಗುವವರೆಗೆ ನಡೆದೇ ಇರುತ್ತದೆ. ನಾವು ತುಳಿದ ಆ ಹಾದಿ ತಬ್ಬಲಿಯಾಗುವುದು ಬೇಡ, ನಡೆದು ಬಂದ ದಾರಿ ಬದಲಿಸೆಂದರೆ ಹೇಗೆ, Mareyuvanta Hudugi Neenalla. ಎರಡು ಹೃದಯಗಳ ಮಧ್ಯೆ ಬಾಂಬು ಸ್ಫೋಟಿಸುವ ಹೊಟ್ಟೆ ಕಿಚ್ಚಿನ ಲಾಡೆನ್ಗಳ ನಡುವೆಯೂ ದೇಶ ಸುರಕ್ಷತೆಗೆ ಸದಾ ಎಚ್ಚರವಿರುವ ಸೈನಿಕರಂತೆ ನಿನ್ನ ನೆನಪುಗಳೆಂಬ ರಕ್ಷಕರು ಈ ಹೃದಯ ಗಡಿಗಳುದ್ದಕ್ಕೂ ಕಾವಲಿರುವಾಗ ಮರೆತು ಬಿಡು ಎಂದರೆ ಹೇಗೆ ಮರೆಯಲಿ ಗೆಳತಿ, Mareyuvanta Hudugi Neenalla. ನನ್ನ ಮನಸ್ಸಿಗೆ ಕನ್ನಡಿಯಾದವಳು ನೀನು, ನನ್ನ ಕನಸಿಗೆ ರೆಕ್ಕೆಯಾದವಳು ನೀನು, ನನ್ನ ಬದುಕಿಗೆ ಭರವಸೆಯ ಊರುಗೋಲಾಗಿ ಬರುತ್ತೀಯ ಅಂತ ಆಶಿಸುತ್ತೇನೆ. ನನ್ನ ಹೃದಯದ ಕೋಮಲ ಭಾವನೆಯಾಗಿ ಬರುವೆಯ, ನಾ ಬರೆಯುವ ಪೆನ್ನಿನ ಮಸಿಯಾಗಿ ಬರುವೆಯ, ಕೈಲಿರುವ ಕಾಗದದಲ್ಲಿ ನೀ ಪ್ರತಿಬಿಂಬಿಸು, ಕವಿತೆಯ ಹಿಂದಿರುವ ಅರ್ಥದಲ್ಲಿ ನಿನ್ನ ಧ್ವನಿಯಾಗಿಸು.